My dad was a hunter, ಆಯಿತಾ?
Okay.
His dad also.
Okay.
ಅವರಿಬ್ಬರು ಒಟ್ಟಿಗೆ ಇದ್ದಿದ್ದು, ಒಟ್ಟಿಗೆ ಎಲ್ಲ ಹಂಟ್ ಮಾಡ್ತಾ ಇದ್ದಿದ್ದು.
ಓಕೆ. ಓಕೆ. ಬಟ್ ನಿಮಗೆ ರೆಸ್ಕ್ಯೂ ಮಾಡಬೇಕು ಅಂತ ಹೇಗೆ ಮೋಟಿವೇಶನ್ ಬಂತು?
ನಾನು
What motivated you to rescue?
ಎರಡು ವಿಷಯ ಏನು ಅಂತಂದರೆ, ಈಗ ಒಂದು ಅಪ್ಪ ಪೂರ್ತಿ ಹಂಟಿಂಗಲ್ಲೇ ಇದ್ದಿದ್ರಿಂದ ಅವರು ತಗೊಂಬರ್ತಾ ಇದ್ದಂಥ ಆ್ಯನಿಮಲ್ಸ್ಗಳು ನಮ್ಗೆ ಹೆಂಗೆ ಅನಿಸ್ತಾ ಇತ್ತು ಅಂದರೆ, ಬರೀ ಸತ್ತೋಗಿರೋದೇ ನೋಡ್ತಾ ಇದೀವಲ್ಲ ಗುರು, ಯಾವಾಗ ನಾವು ಲೈವ್ ನೋಡ್ತೀವಿ ಅಂತ ಅನಿಸ್ತಾ ಇತ್ತು.
Okay. ಹಾಂ. So this was before nineteen seventy two law act.
May be may be ಇಲ್ಲ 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 ಅವಾಗಲೂ ಕೂಡ ರಿಸ್ಟ್ರಿಕ್ಷನ್ಸ್ ಇತ್ತು, ಹೊಡಿತಾ ಇದ್ರು, ಅವೆಲ್ಲ ಹೊಡಿತಾ ಇದ್ರು.
Okay. ಓಕೆ.
ಈಗೆಲ್ಲ ಬಿಟ್ಟಿದ್ದಾರೆ, ಹಂಟಿಂಗ್ ಎಲ್ಲ ಇತ್ತು, ಬಿಟ್ಟಿದ್ದಾರೆ ಈಗ.
ಓಕೆ. ಓಕೆ.
ಬಟ್ ಅವಾಗ ಒಂದು ಇದೇನು ಅಂದರೆ, ನನ್ನ ಅಪ್ಪ
ಹಾಂ.
ಒಂದು ಒಂದು ಸೋಷಿಯಲ್ ಮೀಡಿಯಾ ಆಗಲಿ ಅಥವಾ ಒಂದು ಜನಕ್ಕೆ ತಲುಪಿಸುವಂಥ ಒಂದು ಪ್ಲ್ಯಾಟ್ಫಾರ್ಮ್ಸ್ಗಳು ಜನನ ಹೇಗೆ ನೆಗೆಟಿವ್ ಸೈಡ್ ಮತ್ತು ಪಾಸಿಟಿವ್ ಸೈಡ್ ಎರಡನ್ನೂ ತೋರಿಸುತ್ತೆ ಅನ್ನೋದು ತುಂಬ ಮುಖ್ಯ ಆಗುತ್ತೆ.
ಓಕೆ. ಹಾಂ.
ಇವಾಗ ನೀವು ಯೂಶ್ವಲಿ ನೀವು ನ್ಯಾಷನಲ್ ಜಿಯೋಗ್ರಫಿ ನೋಡಬೇಕಾದ್ರೆ ಹೇಗೆ ನೋಡ್ತೀರಿ?
ಓಕೆ. ಹೌದು.
ಆ್ಯನಿಮಲ್ ಬಿಹೇವಿಯರ್ ಹೇಗಿರುತ್ತೆ, ಆ್ಯನಿಮಲ್ ಯಾವಾಗ ಓಡಾಡುತ್ತೆ, ಅದು ಯಾವಾಗ ತಿನ್ನತ್ತೆ, ಏನು ತಿನ್ನತ್ತೆ, ಸೊ ಈ ಬಿಹೇವಿಯರ್ನ ಅವ್ರು ಕಂಪ್ಲೀಟ್ ಅದನ್ನು ರೆಕಾರ್ಡ್ ಮಾಡ್ತಾರೆ.
ಹೌದು. ಹೌದು. ಹೌದು.
ನಾವು ಅದನ್ನು ನೋಡಿ ಹೌದು ಹೀಗೆಲ್ಲ ಇರುತ್ತೆ ಅಂತ.
ಹ್ಞೂ.
ಬಟ್ ಅದನ್ನು ಒಬ್ಬ ಹಂಟರ್ ಕೂಡ ನೋಡಿ ಅದನ್ನು ಟ್ರ್ಯಾಕ್ ಮಾಡ್ತಾನೆ ಅನ್ನೋದು is a completely negative side.
ಹೌದು.
ಅರ್ಥ ಆಯ್ತಲ್ಲ?
ಹೌದು. ಹೌದು.
ಸೊ ನನ್ನ ಅಪ್ಪನೂ ಕೂಡ ನ್ಯಾಷನಲ್ ಜಿಯೋಗ್ರಫಿ ನೋಡ್ತಾ ಇದ್ರು. ನಾನು ಬರೀ ನ್ಯಾಷನಲ್ ಜಿಯೋಗ್ರಫಿ ನೋಡೇ ಬೆಳೆದ ಬೆಳೆದವನು.
ಓಕೆ.
ಅಪ್ಪ ನ್ಯಾಷನಲ್ ಜಿಯೋಗ್ರಫಿ ನೋಡ್ತಿದ್ದ ಏನಕ್ಕೆ ಅಂದರೆ, ಆ್ಯನಿಮಲ್ ಯಾವಾಗ ಸಿಗತ್ತೆ, ಯಾವಾಗ ಅದು ಯಾವ ಟೈಮಲ್ಲಿ ಅದು ಆ್ಯಕ್ಟಿವಿಟಿ ಇರುತ್ತೆ, ನಾಕ್ಟರ್ನಲ್ ಟೈಮಲ್ಲಿ ಹೆಂಗಿರುತ್ತೆ, ಹೆಂಗೆ ಬಿಹೇವ್ ಮಾಡುತ್ತೆ, ನಾನು ಯಾವಾಗ ಅದನ್ನ ಹೊಡಿಬೋದು, ಈ ಥರ ಯೋಚನೆ ಮಾಡ್ತಾಯಿದ್ರು ಅಪ್ಪ.
Okay. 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 Okay.
So ಹಾಗಾಗಿ ನಾನು ಕಂಪ್ಲೀಟ್ಲಿ ವೈಲ್ಡ್ ಲೈಫಲ್ಲಿ ನನ್ನ ಅಪ್ಪನ ಬ್ಯಾಕ್ಗ್ರೌಂಡಿಂದನೇ ವೈಲ್ಡ್ ಲೈಫಿಗೆ ಬಂದೆ.
ಓಕೆ.
ಬಟ್ ನನಗೆ ಹೇಗೆ ಆಸೆ ಇತ್ತು ಅಂತಂದರೆ, ಆ್ಯನಿಮಲ್ನ ಡೆಡ್ ನೋಡೋಕೆ ನನಗೆ ತುಂಬ ಚೂರ ಇಂಟ್ರೆಸ್ಟ್ ಇರಲಿಲ್ಲ, ಇಷ್ಟನೂ ಇರಲಿಲ್ಲ.
ಓಕೆ. ಓಕೆ.
ನನಗೆ ಆ್ಯನಿಮಲ್ನ ಲೈವ್ ನೋಡಬೇಕಾಗಿತ್ತು ಮತ್ತು ಫೀಲ್ ಮಾಡಬೇಕಾಗಿತ್ತು, ಮತ್ತು ಆ್ಯನಿಮಲ್ಗೆ ಒಂದು ಕಂಫರ್ಟ್ ಝೋನ್ ಕ್ರಿಯೇಟ್ ಮಾಡಬೇಕಾಗಿತ್ತು.
ಓಕೆ. ಓಕೆ.
That is a conservation.
ಹೌದು.
ಸೊ ನಾನು ಹಾಗೆ ಸ್ಟಾರ್ಟ್ ಮಾಡಿದೆ. ಮತ್ತು ನಾನು ಸ್ಟಾರ್ಟ್ ಮಾಡಬೇಕಾದ್ರೆ ನಾನು ಜಸ್ಟ್ ಹಾವುಗಳನ್ನ ಸಂರಕ್ಷಣೆ ಮಾಡಬೇಕು ಅನ್ನೋ ಒಂದು ಪಾಯಿಂಟ್ ನನ್ನ ತಲೆಯಲ್ಲಿತ್ತು ಬಿಟ್ಟರೆ ಬೇರೆ ಏನೂ ಇರಲಿಲ್ಲ, ಅದ್ರ ಬಗ್ಗೆ ಏನೂ ಐಡಿಯಾ ಸಹ ಇರಲಿಲ್ಲ.
Okay. ಓಕೆ. Okay. Okay.
ಆಗ ನನಗೆ ಸಿಕ್ಕಿದ್ದು ನನ್ನ ಸೀನಿಯರ್ ಪುನೀತ್ ಅಂತ ಅವ್ರ ಹೆಸರು, is a engineer ಬ್ಯಾಂಗ್ಳೂರಲ್ಲಿ.
Okay. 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 Okay.
So ಅವ್ರು ನನಗೆ ಜಾಯ್ನ್ ಆದರು. ನಾವಿಬ್ಬರು ಕೊಲಾಬ್ರೇಟ್ ಮಾಡಿಕೊಂಡು ನಾವಿಬ್ಬರು ನಮ್ಮ ನಾಲೆಡ್ಜ್ಗಳನ್ನ ಇಬ್ಬರೂ ಶೇರ್ ಮಾಡ್ಕೊಂಡ್ವಿ. So ಅದಾದಮೇಲೆ ತುಮಕೂರಲ್ಲಿ ವೀರೋರ್ ಅನ್ನೋ ಒಂದು ಆರ್ಗನೈಸೇಷನ್ ಕೂಡ ನಾವು ಸ್ಟಾರ್ಟ್ ಮಾಡಿದ್ವಿ.
Okay.
ಸೊ ಈ ಆರ್ಗನೈಸೇಷನ್ ನಾವು ಮೇಯ್ನ್ಲಿ ನಾವು ಕೆಲಸ ಮಾಡ್ತೀವಿ ಸ್ನೇಕ್ ಬೈಟ್ಸ್ಗೆ.
Okay. ಓಕೆ.
ಸ್ನೇಕ್ ಬೈಟ್ಗೆ ತುಂಬ ಕೆಲಸ ಬೇಕಾಗಿದೆ. ಜನ ಎಲ್ಲರೂ ಅದ್ರ ಬಗ್ಗೆ ತುಂಬ ಯೋಚನೆ ಮಾಡಬೇಕು. ಅದನ್ನು ನಾವು ನೆಗ್ಲಿ ನೆಗ್ಲಿಜಿಬಲ್ ಡಿಸೀಸ್ ಅಂತಲೇ ನಾವು ಅದನ್ನು ಕನ್ಸಿಡರ್ ಮಾಡಿಬಿಟ್ಟಿದ್ದೀವಿ.
ಹೌದು ಹೌದು ಹೌದು.
ಸೊ ಹಾಗಾಗಿ ನಾವು ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ಅಂತ ಇವಾಗ ನಮ್ಮ ಆರ್ಗನೈಸೇಷನ್ ನಾವು ಸ್ನೇಕ್ ಬೈಟ್ ಬಗ್ಗೆ ಕೆಲಸ ಮಾಡ್ತಾ ಇದೀವಿ. ಹೀಗೆ ನಂದು ವೈಲ್ಡ್ ಲೈಫ್ ಸ್ಟಾರ್ಟ್ ಆಯಿತು.
ಓಕೆ
ಅದಾದಮೇಲೆ ಒಂದೊಂದೇ ಒಂದೊಂದೇ ರೆಸ್ಕ್ಯೂಸ್ ಆಗಲಿ ಅಥವಾ ಅದ್ರ ಮೇಲೆ ಕೆಲಸ ಮಾಡಿದ್ದು.
ಓಕೆ
ಆಮೇಲೆ ಇನ್ನೊಂದು ಮೇಯ್ನ್ ವಿಷಯ ಏನು ಅಂತಂದರೆ, ನಾನು ಕಲ್ತಂಥ, ಅಂದರೆ ನಾನು ಸ್ನೇಕ್ಸ್ಗಳ ಬಗ್ಗೆ ಮತ್ತು ಅದರ ಎಕಾಲಜಿ ಬಗ್ಗೆ ಕಲ್ತಂಥ ಜಾಗ ಎ ಆರ್ ಆರ್ ಎಸ್ ಅಂತ, Agumbe rain forest research station.
ಹಾಂ okay. Forest research station, yes.
ಹೌದು. ಸೊ ಅದು ನಂದು ಒಂದು ಡಿವೋಷನಲ್ ಪ್ಲೇಸ್ ಆಗಿತ್ತು.
ಓಕೆ
ಸೊ ನಾನು ಅಲ್ಲಿಂದನೇ ಬಂದವನು. ಸೊ ತುಂಬ ವಿಷಯಗಳನ್ನ ಅಲ್ಲಿಂದ ನಾನು ಕಲ್ತಿದ್ದೀನಿ. ಸೊ ಅದನ್ನೇ ಕೂಡ ನಾನು ಇಂಪ್ಲಿಮೆಂಟು ಕೂಡ ಮಾಡ್ತಾ ಇದ್ದೀನಿ ಇವಾಗ.
okay. Wow, very nice, very nice, very nice.
So this is my journey.
So in case ನಿಮ್ಮನ್ನು ಯಾರಾದರೂ ಆರ್ಗನೈಸೇಷನ್ ಅಥವಾ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂತಂದರೆ ಜನಗಳು ನಿಮ್ಮನ್ನು ಹೇಗೆ ಕಾಂಟ್ಯಾಕ್ಟ್ ಮಾಡ್ಬೋದು ತುಮಕೂರು ಭಾಗದಲ್ಲಿ?
ಅವರು ನಮಗೆ ಥ್ರೂ ಫೋನ್ ಕಾಲ್ಸ್ ನಮಗೆ ಅವರು ಕಾಂಟ್ಯಾಕ್ಟ್ ಮಾಡ್ಬೋದು.
ಓಕೆ
ನಮ್ಮದು ಆರ್ಗನೈಸೇಷನ್ ನಂಬರ್ ಇದೆ.
ಓಕೆ, ಆ ನಂಬರ್ನ ಹೇಳ್ಬಿಡ್ತೀರಾ so that people can know to contact you?
ಸೊ ನನ್ನ ಆರ್ಗನೈಸೇಷನ್ ನಂಬರ್ ಖಂಡಿತವಾಗ್ಲೂ ಖಂಡಿತವಾಗ್ಲೂ ಖಂಡಿತವಾಗ್ಲೂ
ಜನಗಳಿಗೆ ಒಂದು ಮಾಹಿತಿ ಇರುತ್ತೆ, ಈ ತುಮಕೂರಲ್ಲಿ ಏನಾರು ಹಾವು ಕಡಿತ ಅಥವಾ ಹಾವುಗಳು ಮನೆಗಳಿಗೆ ಬಂದರೆ ಈ ಒಂದು ನಂಬರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಇರುತ್ತೆ ಅಂತ.
ಖಂಡಿತವಾಗ್ಲೂ. ಸೊ ನೀವು ನಮ್ಮ ಥ್ರೂ ನಮಗೆ ಫೋನ್ ಕಾಲ್ಸ್ ಅಥವಾ ನಾವು ವಾಟ್ಸಪ್ ಅಥವಾ ಆ ಥರ ಏನಾದರೂ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅಕಸ್ಮಾತ್ ಏನಾದರೂ ನಿಮ್ಮ ಮನೆ ಒಳಗಡೆ ಏನಾದರೂ ಹಾವಿದ್ರೆ ನಾವು ಅದನ್ನು ಸ್ವಲ್ಪ ದೂರದಲ್ಲಿ ಬಿಡೋವಂಥ ವ್ಯವಸ್ಥೆ ಮಾಡ್ತೀವಿ. ಸೊ ಆ ವಿಷಯಕ್ಕೆ ಮತ್ತು ಯಾರಿಗಾದ್ರೂ ಹಾವು ಕಡಿತಕ್ಕೊಳಗಾದರೆ ನಾವು ಅವ್ರಿಗೆ ಏನು ಮಾಡ್ಬೋದು, ನಿಮ್ಮೊಂದು ರೈಟ್ ವೇ ಅದನ್ನು ನಾವು ನಿಮಗೆ ತೋರಿಸ್ಕೊಡ್ತೀವಿ. ಸೊ ಸಿಂಪಲಾಗಿ ಹೇಳಬೇಕು ಅಂದರೆ ಏನು ಮಾಡಬಾರ್ದು, ನೀವು ಹಾಸ್ಪಿಟ್ಲಿಗೆ ಹೋಗಬೇಕು. ಆದರೆ ಸ್ವಲ್ಪ ವಿಷಯಗಳಿರುತ್ತೆ, ನಾವು ಅದನ್ನು ನಿಮಗೆ ಹೇಳ್ಕೊಡೋಕ್ಕೆ ಚಾನ್ಸ್ ಆಗುತ್ತೆ. ಅದು ಬಿಟ್ಟು ನೀವು ಅಲ್ಲಿ ಇಲ್ಲಿ ಹೋಗೋದು, ನಾಟಿ ಔಷಧಿಗೆ ಹೋಗೋದು ಅಥವಾ ಇನ್ನೊಂದೇನೋ ಮಂತ್ರ ಹಾಕೋದು ಇವನ್ನೆಲ್ಲ ಮಾಡೋದ್ರ ಬಿಟ್ಟು ಜಸ್ಟ್ ಒಂದು ಫೋನ್ ಕಾಲ್, ನೀವು ಏನು ಸ್ನೇಕ್ ಬೈಟ್ ಆಗಿರ್ತೀರಲ್ಲ ಆಗಿರುತ್ತಲ್ವ, ಆವಾಗ ನೀವೊಂದು ಜಸ್ಟ್ ಒಂದು ಫೋನ್ ಕಾಲ್ ಅವೇ ಇರ್ತೀರಿ ಅಷ್ಟೇ. ಆ ಒಂದು ಒಂದು ಕಾಲ್ ನಿಮ್ಮದು ಲೈಫ್ನ ಉಳಿಸೋವಂಥ ಒಂದು ಕಾಲ್ ಆಗಿರುತ್ತೆ. ಸೊ ಹಾಗಾಗಿ ನಮ್ಮ ನಂಬರ್ನ ಹಂಡ್ರೆಡ್ ಪರ್ಸೆಂಟ್ ನೀವು ತೊಗೊಳ್ಬೋದು. ನಮ್ಮ ಆರ್ಗನೈಸೇಷನ್ ನಂಬರ್ ಬಂದು eight nine seven one double five double five seven five. ನಾನು ಮತ್ತೆ ರಿಪೀಟ್ ಮಾಡ್ತೀನಿ, eight nine seven one double five double five seven five. ಇದು ನಮ್ಮ ಆರ್ಗನೈಸೇಷನ್ ನಂಬರ್ ಆಗಿದೆ. ಸೊ ನೀವು ಇದು ಟ್ವೆಂಟಿ ಫೋರ್ ಅವರ್ಸ್ ನೀವು ಯಾವಾಗ ಬೇಕಾದರೂ ಕಾಲ್ ಮಾಡ್ಬೋದು, ನಾವು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರೆಸ್ಪಾನ್ಸ್ ಮಾಡ್ತೀವಿ. Thank you.
Thank you. So ವೀಕ್ಷಕರೇ, ಇವತ್ತಿನ ಒಂದು ದಿನದ ಜರ್ನಿ ಮುಕ್ತಾಯವಾಗಿದೆ. ಐದರಿಂದ ಆರು ಸಂರಕ್ಷಣೆಯ ಕರೆಗಳ ಜೊತೆಗೆ ವಿಪಿನ್ ಅವರು ತುಮಕೂರಲ್ಲಿ ಮೇನ್ ಆಗಿ ವರ್ಕ್ ಮಾಡ್ತಾರೆ. ಅಲ್ಲಿ ಹ್ಯೂಮನ್ ಆನಿಮಲ್ ಕಾನ್ಫ್ಲಿಕ್ಟ್ ಅನ್ನ ಮಿಟಿಗೇಟ್ ಮಾಡ್ತಾರೆ. ಓ, ಇನ್ನೊಂದು ಬಂತು ಗುರು, ಹೋಗೋಣ.
ಹೋಗೋಣ ಹೋಗೋಣ.
ಇಲ್ಲೇ ಹೂಟಗಳ್ಳಿ. ಹಲೋ, ಸರಿ, thank you. So
So we got a viper there, stay tune. ಸ್ವಲ್ಪ ಹೊತ್ತರಲ್ಲೇ ಅದನ್ನು ರೆಸ್ಕ್ಯೂ ಮಾಡ್ತೀವಿ ನಾವು.
yes, ಒಂದು <laughs> ಸೊ ಇನ್ನೇನು ದಿನ ಮುಗೀತಾ ಇದೆ ಅಂತ ಇದ್ದಂಗೆನೆ ಒಂದು ಫೋನ್ ಕಾಲಿಂದ ಮತ್ತೆ ಎಲ್ಲವುದೂ ಶುರು ಆಯಿತು.
ಸ್ಟಾರ್ಟ್ ಆಗಿಬಿಡುತ್ತೆ.
ಮುಂದೆ ನೋಡೋಣ ರೆಸ್ಕ್ಯೂ ಲೊಕೇಶನ್ಗೆ ತಲುಪಿದ ನಂತರ. ಅಲ್ಲಿ ತನಕ ಒಂದು ಸಣ್ಣ ವಿರಾಮ. ಓಕೆ ವೀಕ್ಷಕರೇ, ಲೊಕೇಶನ್ ಅನ್ನ ನಾವು ಸದ್ಯದಲ್ಲೇ ರೀಚ್ ಆಗಿದ್ದೀವಿ. ಇಲ್ಲೇ ಲೆಫ್ಟ್ಗೆ ಹಾಕ್ಬಿಡಿ, ಎಂಟಿ ಜಾಗ ಇದೆ.
Okay bro,
ಹಾಂ ಬ್ರದರ್, ಆ ವೆನಮಸ್ ಸ್ನೇಕ್ಸ್ದು ಕಂಟೈನರು ತೊಗೊಂಬಿಡಿ. ಓಕೆ ಬನ್ನಿ ಬ್ರದರ್, ಇದು ವೆನಮಸ್ ಸ್ನೇಕ್ಸ್ ಕಂಟೈನರು ಇಲ್ಲಿದೆ. ಉಕ್ಕು.
ರ್ಯಾಟ್ ಇರೋದಲ್ಲ
ಹಾಂ, ರ್ಯಾಟ್ ಇರೋದು. ಸರಿ ತೊಗೊಳ್ಳಿ.
ಬ್ರೋ, ಎರಡು ರ್ಯಾಟೆ ಒಳ್ಳೇದದು.
ಹಾಂ, ಎರಡು ರ್ಯಾಟು.
ಅದನ್ನು ಇದಕ್ಕೆ ಹಾಕ್ಬಿಟ್ಟು ಹ್ಞೂ
ಹಾಂ, ಒಳ್ಳೇದು. ಪಿಲ್ಲೋ ಕವರ್ ಟ್ರಾನ್ಸ್ಫರ್ ಮಾಡಿಬಿಟ್ರೆ ದಿಂಬಿನ ಕವರ್ ಕೊಡಿ.
ಮೊದಲು ಅದು ಹೊಂಟೋಗ್ತದೆ.
ಎಲ್ಲಿ?
ಈಗ ಈಗ
ಇದೇ ಮೂಲೆಲ್ಲ?
ಹಾಂ
ಹ್ಞೂ, ಆ ಮೂಲೆಯಲ್ಲಿ ಅಪ್ಪಿ.
ಫಸ್ಟ್ ಇದನ್ನು ಟ್ರಾನ್ಸ್ಫರ್ ಮಾಡೋಣ ಬ್ರೋ.
ಅದೇ ಫಸ್ಟು ನೋಡ್ಬಿಡೋಣ ಎಲ್ಲಿದೆ ಅಂತ.
ಹ್ಞೂ, ಆ ಮೂಲೆಯಲ್ಲಿ ಐತಿ.
ಅಲ್ಲೇ ಅಲ್ಲೇ ಅಲ್ಲೇ
ಅಕ್ಕ ಇಲ್ಲಿ ದೊಡ್ಡ, ಆ ಇಲ್ಲೇ ಇದೆ ವೈಪರ್ ಗುರು.
ಹ್ಞೂ, ಅಲ್ಲೇ ಅಲ್ಲೇ.
ಇದೆ ಇದೆ ಇದೆ. ಅದು ಲೈಟ್ ಹಾಕೋದು ಬೇಡ, ಲೈಟ್ ಹಾಕೋದು ಬೇಡ. ಅದೆಲ್ಲ ಸುತ್ಕೊಂಡು ಕೂತಿದೆ. ಒಳಗೆ ಹೋಗ್ಬಿಟ್ರೆ ಕಷ್ಟ. ಬಿಲ್ದೊಳಗಡೆ.
ಹ್ಞೂ, ಬೆಳ್ದೊಳಗೆ ಹೊಂಟದ್ದು ಅಂತ ಅದಕ್ಕೆ.
ಹಾಂ, ಬಿಲ್ದೊಳಗೆ, ಆ ಬಿಲ್ದೊಳಗಡೆನೆ ಕೂತಿದೆ ಅದು. ಅಕ್ಕ ಒಂದು ಪಿಲ್ಲೋ ಕವರ್ ಕೊಡಿ ಅಕ್ಕ.
ಹೌದಾ? ಅಕ್ಕ, ಒಂದು ತಾಯಿ ಒಂದು ಚಿಗಿರು.
ದಿಂಬಿನ ಕವರು.
ಸರಿ.
ಇಲ್ಲ ಅಲ್ಲ ಅನ್ಸುತ್ತೆ.
ಇದ್ರ ಒಳಗಡೆ ಆಲ್ರೆಡಿ ಎರಡು ಹಾವಿದೆ. ಅಲ್ಲೇ ನಿಂತ್ಕೊಳ್ಳಿ, ಹೆದರ್ಕೊಳ್ಬೇಡಿ ಅಣ್ಣ. ಹಾಕಿ ಅದು.
ಅಲ್ಲಿ ಒಳಗಡೆ
ಅದಕ್ಕೇನೆ ಏನಿಲ್ಲ, ಹೆದರ್ಕೋಬೇಡಿ, ನಾವಿದೀವಿ.
ತಡೀರಿ ತಡೀರಿ ಬಾಯ್.
ನಾವಿರೋ ತನಕ ಎಲ್ಲೂ ಹೋಗಕ್ ಬಿಡಲ್ಲ ಅಕ್ಕ. ಅಣ್ಣ ಎತ್ಕೊಳ್ಳಿ ಅಣ್ಣ.
ತಾಯಿ, ಅಲ್ಲಿ ನೋಡು. ಅದು ನಾಗಭರಣ ಅವಲ್ಲ ಅದು?
ಇಲ್ಲ ಅಕ್ಕ, ಕೇರೆ ಹಾವಕ್ಕ ಅದು.
ಓಕೆ ರೇ, ಬಾಲ್ದಲ್ಲಿ ಹೊಡಿತದ ಅದು.
ನೀವು ಹೇಗೆ ನೋಡಿದ್ದು ಇಲ್ಲಿರೋ ಮಂಡಲದವನ?
ಅಯ್ಯೋ ಅಪ್ಪಿ, ಫೋರ್ತಲ್ಲಿ ಅಲ್ಲಿ
ಅವ್ರು ನೋಡಿದ್ದು ಅವರು
ಆ
ನೈಟ್ ಇತ್ತಂತ ಅಲ್ಲಿ.
ನೈಟು ನೈಟು
ನಿನ್ನೆ ರಾತ್ರಿನಾ?
ಹ್ಞೂ, ನಾವು ಗೊತ್ತಿಲ್ಲ. ನಾ ಮಾಮೂಲಿ ಮಾ ಗೇಟ್ ತಕ ಮಾಮೂಲಿ ಬಂದಿದ್ದೀನಿ.
ಹಾಂ ಹಾಂ,
ಆಮೇಲೆ ಇವತ್ತು ಅದೇ ಬೈದಲ್ಲೇ ಇದ್ದದ್ದು ಅವನು ಹುಡುಗ. ಈಗ ಮೊಬೈಲಲ್ಲಿ ತೋರಿಸ್ತೀನಿ, ಅದೇ ಯಾವ ಏನು ಅಂತ ಗೊತ್ತಿಲ್ಲ.
ಓಕೆ ಓಕೆ ಓಕೆ.
ಅಯ್ಯೋ ಅಪ್ಪಿ, ಮೊದ್ಲು ಅದು ಹಿಡ್ಕೊಳಪ್ಪಿ ಫಸ್ಟು ನೀನು.
ಒಂದು ನಿಮಿಷ ಅಕ್ಕ, ಅದು ಡಬ್ಬ ಬೇಕು, ನಮ್ಮ ಹತ್ರ
ಈ ಡಬ್ಬ ಬೇಕು ನಮಗೆ.
ಹ್ಞೂ, ಅಲ್ಲಿ ಬೇಕಾ?
ಡಬ್ಬಗಳಿಲ್ಲ, ಡಬ್ಬಗಳಿಲ್ಲ, ಅದಕ್ಕೇನೆ ಈಗ ಹಿಡಿತೀನಿ ನೋಡಿ.
ಹಾಂ ಈಗ ಹಿಡಿ ಅದು ಆಯ್ತಾ? ಹಾಂ
ಅಣ್ಣ ಎತ್ಕೊಂಬರ್ತೀರಾ? ಎತ್ಕೊಂಬರ್ಲ?
ನೀನು ತಗೋ
ತಗೊಳ್ಳಿ.
ಲೂತ ಕಟ್ ಕಟ್ಬಿಡು ಲೂತ, ನಾಟ್ ಮಾಡ್ಬಿಡು.
ನಾಟು
ಅದೇನಾದ್ರೂ ಹೋಲ್ಸಿದೆ ನೋಡಿ, ಕೆಳಗಡೆ ಚೆಕ್ ಮಾಡ್ಬಿಡು.
ಇಲ್ಲ, ಡಬಲ್ ಸ್ಟಿಚ್ ಬ್ಯಾಗ್ ಅದು. ಬನ್ನಿ ಅಣ್ಣ ಹೋಗೋಣ.
ಟಾರ್ಚ್ ಟಾರ್ಚ್ ಬೇಕಾಗಿತ್ತು. ಕಾರ್ ಅಲ್ಲಿ ಒಂದು ನಿಮಿಷ ಹಾಗೆ ಇರು, ಹಾಗೆ ಇರು.
ದೊಡ್ಡ ಬೆಲ್ಲ ಗುರು ಅದು, ದೊಡ್ಡ ಬೆಲ್ಲ.
ಹೌದಾ? ದೊಡ್ಡ ಬಿಲ್ಲಣ್ಣ ಒಂದು ನಿಮಿಷ. ನೂತ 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 ಇದು ಸೀಟ್ ಪಕ್ಕದಲ್ಲೇ ಐತೆ ಟಾರ್ಚ್.
ಕೆಳಗೆ
ಇಲ್ಲಿ ಈ ರೈಟ್ ಸೈಡಲ್ಲಿ ನಾನು ಓಪನ್ ಮಾಡ್ತೀನಿ. ಬೇಗ ತೊಗೊಂಬ, ಬೇಗ ತೊಗೊಂಬ.
ಅಕ್ಕ ಒಂದು ನಾಲ್ಕು ಬಕೆಟ್ ನೀರು ಕೊಡಿ ಅಕ್ಕ.
ಆಯ್ತಾ, ಬೇಡ ತಾಳು ನೋಡೋಣ. ಒಂದು ಸೆಕೆಂಡ್ ಒಂದು ಸೆಕೆಂಡ್.
ಕೈ ಹಾಕಿದ್ರೆ ಕೈಗೆ ಹೊಡೆದ್ಬಿಡುತ್ತೆ ಗುರು.
ಅಂದ್ರೆ ಅಪ್ಪಿ, ಆ ಕಡೆಗೇನೋ ಜಾಗ ಇದ್ದಾನೆ ಕಾಂಪೌಂಡ್ ಪಕ್ಕ ಅಲ್ಲಿ ಅದು
ಹಾಂ ಅಂತ
ರೋಡೆಂಟ್ ಗೀಡೆಂಟ್ ಅಂತ ಅನ್ಕೊಂಡು.
ನೀರೈತಲ್ಲಿ.
ಇದು ಇದು ಲೈಟ್ ತೆಗಿ,
ಹಾಂ
ಲೈಟ್ ತೆಗಿ.
ಹಾಂ
ಈಗ ಹಾಕು, ನಿಮಿಷ ಹಾಕು,
ಹಾಂ
ಹ್ಞೂ,
ನಿಮಿಷ ಇರು, ನಿಮಿಷ.
ಬೆಕ್ಕು ಬೆಕ್ಕಂದಿದ್ರು
ಇಲ್ಲ ಲೈಟ್ ತೆಗಿ,
ಹಾಂ,
ಕ್ಯಾಟ್ ಬೇಕೀಗ.
ಅದೇ
ಕಾಣಿಸ್ತಾ ಇಲ್ಲ. ಅಲ್ಲಿ ಅಲ್ಲಿ ಕಣ್ಣು ಕಣ್ಣು ಫ್ಲ್ಯಾಶ್ ಆಗ್ತಾ ಇದೆ. ಕಣ್ಣ ಅದು ಅಲ್ಲ, ಅಲ್ಲೇನೋ ಫ್ಲ್ಯಾಶ್ ಆಗ್ತಾ ಇದೆ ಗುರು.
ಟಾರ್ಚ್ ತೆಗಿ ನಿಮಿಷ.
ಆ ಕಡೆನೆ ಗುರು. ಇದ್ರ ಕೆಳಗಡೆ ಪೂರ್ತಿ ಜಾಗ ಇದೆ, ಪ್ಲಾಟ್ಫಾರ್ಮ್ ಕೆಳಗೆ.
ತೋರಿಸಿ.
ಇಲ್ಲ ಗುರು, ಕಾಣಿಸ್ತಾ ಇಲ್ಲ. ಸ್ವಲ್ಪ ಹಿಂದೆ ಫೋಕಸ್ ಆಗ್ತಾರಲ್ಲ.
ಕಣ್ಣಲ್ಲ ಅದು.
ಕಣ್ಣಲ್ಲ.
ಇದು ಇದು ಪಕ್ಕನೆ, ಕೆಳಗಡೆ ಕೆಳಗಡೆ.
ಅಕ್ಕ ಹಾರೆ ಇದೆಯಾ?
ಎಂತ ಏನಪ್ಪಿ?
ಹಾರೆ ಹಾರೆ
ಆರೇ ಆರೇ ಇವ್ರ ಹತ್ರ ಆರೇ ಯಾರ ಹತ್ರ?
ಇಲ್ಲ, ನೀರು ಹಾಕ್ಬೇಕು ಅನ್ಸುತ್ತೆ.
ನೀರೇನೆ, ನೀರು ಇಲ್ಲ, ಹಾರೆ. ಇದನ್ನ ಒಡ್ಕೊಂಡ್ರೆ ಒಂದೆರಡು ಇಟ್ಟಿಗೆ ತೆಕ್ಕೊಂಡ್ರೆ ನಮಗೆ ಸ್ಪೇಸ್ ದೊಡ್ಡದಾಗುತ್ತೆ.
ಹಾಂ ಹಾಂ
ಹಂಗೆ ಮಾಡಿ.
ಯಾರ ಹತ್ರ? ಕ್ಯಾ ಆರು
ನೀರು.
ಹಾಂ ಕೊಡಿ ಅಣ್ಣ.
ಸಬ್ಬಲ್ ಸಬ್ಬಲ್
ನೈ ನೈ ನೈ
ಸಬಲ್ ಹೇ ನಯ್ಯೇ.
ಹಾಕು ನೋಡೋಣ.
ಇನ್ನು ಸ್ವಲ್ಪ
ಹಂಗೆ ಇಡ್ಕಪ್ಪ.
ಸಾರಿ ಬ್ರೋ,
ಈಚೆ ಬರಲೇಬೇಕು ಇವಾಗ.
ಹಲೋ,
ತುಂಬೋಗಿದಲ್ಲ?
ಇಲ್ಲ ಗುರು, ಹಾಂ ನೀರು ಹೋಗ್ತಾ ಇಲ್ಲ ಗುರು, ಜಾಗ ಇಲ್ಲ ಎಲ್ಲೂ.
ಹಾಂ, ಸ್ವಲ್ಪ ತುಂಬಿಸಿರ್ಬೋದು ಬಿಡು. ಸಿಗ್ತಲ್ಲ ಮತ್ತೆ?
ಹಾಂ
ಹಾಂ
ಹ್ಯಾಮರ್ ನೈ ಚಲೇಗ. ಹಾಕ ಹಾಕ, ಇನ್ನೊಂದು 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 ಹಾಕು.
ಬರುತ್ತೆ ಗುರು, ಆಚೆ ಬರುತ್ತೆ ಗುರು. ಇನ್ನೊಂದು ಹಾಕ್ತೀನಿ ಇರು ಗುರು.
ಹಾಕ್ಬಿಡು ಹಾಕ್ಬಿಡು, ಫಿಲ್ ಆಗ್ಬಿಟ್ಟು.
ಅಣ್ಣ ಇನ್ನೊಂದು ಬಕೆಟ್ ಇದು.
ಹಾಂ ಹಾಂ ಅಣ್ಣ, ತಗೋ ತಗೋ, ಇನ್ನೊಂದು
ಓ ಇದೆಯಾ ಗುರು? ಬರ್ತಾ ಇದೆ ಗುರು, ಬರ್ತಾ ಇದೆ ಗುರು.
ಇನ್ನೊಂದು ಹಾಕು, ಇನ್ನೊಂದು ಹಾಕು.
ಅದು ಆ ಮೂಲೆಯಲ್ಲಿದೆ ಗುರು,
ಕಾಣ್ತಾ ಇದೆಯಾ?
ಅಲ್ಲೇ ಶೇಕ್ ಆಗ್ತಾ ಇರೋದು ಕೋಕೋನಟ್ಟು.
ಇಲ್ಲ, ಇನ್ನೊಂದು ಹಾಕು.
ಹಾಂ
ಆ ಫುಲ್ ಹಾಕ್ಬೇಡ, ಸ್ವಲ್ಪ ಹಂಗೆ ಹಾಕು, ಹಂಗೆ ಹಾಕು, ಹಾಗೆ.
ಕಾಂಪೌಂಡ್ ಥರ ಸಿಗುತ್ತೆ. ಎಡಗಡೆಗೆ ಟರ್ನ್ ಆಗ್ತಾ ಹುಲ್ಲದ ಮೇಲೆ ಏನೋ ಇರೋದು ಅದೇ ಅನ್ಕೋತೀನಿ. ಫುಲ್ ಮುಂದೆ ಹೋಗ್ಬಿಡಿ, ಫಸ್ಟ್ನೇ ಕ್ರಾಸ್ ಎಡಗಡೆ ಗೇಟ್ ಕಾಂಪೌಂಡ್ ಥರ ಸಿಗುತ್ತೆ. ಅಂದ್ರೆ ಮನೆಗಳಿಲ್ಲ ಇಲ್ಲಿ, ಮತ್ತೆ ಎಡಗಡೆ ಫಸ್ಟ್ನೇ ಕ್ರಾಸ್.
ಹ್ಞೂ ಬಂತು. ಇಲ್ಲ ಇಲ್ಲ, ಕೋಕೋನಟ್ ಫ್ಲೋಟ್ ಆಗ್ತಾ ಇದೆ.
ಹಾಂ, ಎಡಗಡೆ ಮನೆಗಳವೆ. ನೀವು ಟರ್ನ್ ಆಗ್ತೀರಲ್ಲ, ಹಾಂ, ಅದು ಬಿಟ್ಟು ಒಂಚೂರು ಮುಂದೆ ಹೋಗಿ.
ಒಳಗೆ ನುಗ್ಬೇಡ, ಒಳಗೆ ನುಗ್ಬೇಡ, ಒಳಗೆ ನುಗ್ಬೇಡ.
ನುಗ್ತಾ ಇಲ್ಲ, ತೆಗಿತಾ ಇದ್ದೀನಿ. ಇಲ್ಲೂ ಡೆಬ್ರೀಸ್ ಇದೆ.
ಹಾಂ,
ಈ ಡೆಬ್ರೀಸ್ ಕೆಳಗಡೆ.
ಬಿಡು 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 ಬಿಡು, ಕೈ ಬಿಡು, ಕೈ ಬಿಡು. ಹುಕ್ ತೆಗಿ, ಹುಕ್ ತೆಗಿ. ಅಂತಂದರೆ ಇಲ್ಲಿದೆ ಅದು, ಈ ಕಡೆ ಪೋರ್ಷನ್.
ಅಣ್ಣ ನೀರಿದೆ ಅಲ್ವಾ? ಆಚೆಗೆ ಏನಾರ ಬಿಲ ಹೋಗಿದ್ಯಾ?
ರೀ ಖಾಲಿ.
ಅಷ್ಟು ಮುಂದಕ್ಕೆ ಹೋಗ್ಬೇಡಿ, ಅದು ಟಚ್ ಆಗ್ಬಿಟ್ಟದ ಆಮೇಲೆ.
ಹ್ಞೂ ಏನಾಗಲ್ಲ ಏನಾಗಲ್ಲ ಹೇಳಿ ಅಣ್ಣ.
ಬಕೆಟಿಂದ ಎತ್ಕೊಳ್ಳಿ, ಇದು ಅಲ್ಲಿ ಮೇಲ್ಗಡೆ ಇಟ್ಬಿಡಿ.
गूगल है तुम्हारा? ಹೌದು, गूगल है तुम्हारा?
ಇದಿಲ್ಲೇ ಇತ್ತಲ್ಲ, ಎತ್ತ ಹೊಂಟೈತು.
ಅಣ್ಣ ಅಣ್ಣ ಟಾರ್ಚ್ ಟಾರ್ಚು ಅಣ್ಣ, ವಿಪಿನ್ ಅಣ್ಣ ಹೇಳ್ಕೊಳ್ಳಿ ಅಣ್ಣ, ಎಲ್ಲ ಹಿಂದಕ್ಕೆ ಹೇಳ್ಕೊಳ್ಳಿ.
ಹಾಂ
ಆರೇ ಎಲ್ಲಿ ಅಕ್ಕ ಆರೇ ಎಲ್ಲಿ ಕೇಳಿ.
ಯಾರನ್ನ ಹೇಳು?
ಏ ಹೊಸ ಯವ್ವ.
ಹ್ಞೂ ಹಾಂ, ಇಂಟರ್ನೆಟ್ ಇಂಟರ್ನೆಟ್ ಆನ್ ಕರೋ. सर्च करो.
ಎತ್ತ ಹೊಂಟೈತು.
ಅಲ್ಲಿ ಕಾರ್ನರಲ್ಲಿ ಬರ್ಲಿ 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 ಬರ್ಲಿ.
ಹಾಂ, ಬತ್ತು ಅಲ್ಲೇ ಐತಲ್ಲ.
ಅಲ್ಲೇ ಇದೆ ಅದೇ ಬಕೆಟ್ ಬಕೆಟ್ ಕಡೆ ಬಂದ್ಬಿಡ್ತೀವಿ.
ನೀರು ಕೊಡಿ, ಇನ್ನೊಂದು ಬಕೆಟ್ ನೀರು ಕೊಡಿ ಬೇಗ.
ಈ ಕಡೆ ಬಾ. ಈಗ ಅದಕ್ಕೆ ಸಿಗಲ್ಲ, ಸಿಗಲ್ಲ. ಇನ್ನೊಂದು ಬಕೆಟ್ ಬೇಕು.
ಮಂಡ್ಲದ ಏನೋ ಅನ್ಸುತ್ತೆ, ಗೊತ್ತಿಲ್ಲ.
ಓಪನ್ ಕರೋ.
ಹಾಂ ಸರಿ ಅಕ್ಕ, ಆಯ್ತು.
ಅಣ್ಣ ಎರಡು ಬಕೆಟ್ ತಂದ್ಬಿಟ್ರೆ ಒಂದೇ ಸಲ ನೀರು ಎಳೆದು ಬಿಡ್ತದೆ.
ಆಯ್ತು, ಯಾರು ಕೇಳಿದೆ ಸಿಕ್ತಾ?
ಬೇಡ ಬೇಡ, ಹಾವು ಕಾಣಿಸ್ತಾ ಇದೆ, ಸಿಗುತ್ತೆ. ಹಾಂ ಹಾಂ ಹಾಂ
क्या है
ಹಾಂ ಸರಿ ಬಿಡುವ, ಆಯಿತು ಮಾಡ್ತೀನಿ ತಡಿ.
क्या है क्या है वो क्या सांप है ಅದನ್ನೇ
ಅಷ್ಟೇ, ಸೂಪರ್. ಎರಡು ನಿಮಿಷ ಕಾಯ್ದ್ರೆ ಹಾವು ಅದಾಗದೆ ಆಚೆ ಬರುತ್ತೆ. ಏರ್ ಬಬಲ್ ನೋಡಿದ್ರಾ?
ಅದರದ್ದು ಅದು ಅದ್ರದ್ದಲ್ಲ ಅದ್ರದ್ದಲ್ಲ ಅನ್ಸುತ್ತೆ.
ನೋಡಿದ್ರ? ಹ್ಞೂ, ಅದ್ರದ್ದೇನೆ ಏರ್ ಬಬಲ್ಲು, ಅದ್ರದ್ದೇನೆ ಬಾಯಿ.
ಹಾಕೋಣ.
ಹಾಕಿ ಅಣ್ಣ, ಹಾಕಿ ಹಾಕಿ, ಚೆನ್ನಾಗಿ ಹಾಕಿ. ಹಾವಿಗೆ ಬೇರೆ ಎಲ್ಲೂ ಜಾಗ ಇಲ್ಲ, ನೀರಿಗೆ ಜಾಗ ಇಲ್ಲ ಅಂದಮೇಲೆ ಹಾವಿಗೆ ಖಂಡಿತ ಜಾಗ ಇರಲ್ಲ.
ಅಪ್ಪಿ ಆ ಕಡೆ ಜಾಗ ಇಲ್ವಾ ಅಲ್ಲಿ?
ಹ್ಞೂ, ಹತ್ರ ಇಲ್ಲಿ ಮನೆಗಿತ್ತಂತೆ ಹಾವು.
ಒಂದು ಆ ದೊಡ್ಡ ಆರೆಂಜ್ ಟಬ್ ಇದೆಯಲ್ಲ, ಅದ್ರಲ್ಲಿ ಬರೀ ಅರ್ಧ ನೀರು ತುಂಬಿಸಿ ಸಾಕು. ಆರ್ ಅಕ್ಕ ಹಾಂ ಬಂದ ನೋಡಿ, ಬಮ್ಮ ಬಾ, ತಾಳಿ ಹೇಳ್ಕೊತಾ ಇದ್ದೀನಿ.
ಬಾಕ್ಸ್ ಓಪನ್ ಮಾಡು, ಬಾಕ್ಸ್ ಓಪನ್ ಮಾಡು.
ಹ್ಞೂ ಅಪ್ಪಿ, ಆ ಕಡೆ ಹಳ್ಳಗಳು ಇದೆಯಾ?
ತಾಳಿ ತಾಳಿ, ಬಿಡಿ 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 ಬಿಡಿ, ಏನಿಲ್ಲ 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 ಅಣ್ಣ.
ಏನಾಗಲ್ಲ ಏನಾಗಲ್ಲ ಏನಾಗಲ್ಲ.
ಓಪನ್ ಫೀಲ್ಡ್ ಕರ್ಕೊಂಬರೋಣ, ಇಲ್ಲಿ ಬೇಡ, ಅಲ್ಲಿ ಅಲ್ಲಿಗೆ ಎತ್ಕೊಂಡು ಹೋಗ್ಬಿಡೋಣ.
ಹ್ಞೂ ಅಲ್ಲಿ ಹಳ್ಳ ಐತೆ ಇದು.
ಅಕ್ಕ ಒಂಚೂರು ಜಾಗ ಬಿಡಿ.
ಬಾಕ್ಸ್
ಬಕೆಟ್ ಹಾಕಬಿಡತ್ತೆ ಫಸ್ಟು.
ಇಲ್ಲ ಅಣ್ಣ, ಏನಾಗಲ್ಲ ಅಕ್ಕ, ದೂರ ಇರು, ದೂರ ಇರು.
ಅಕ್ಕ ಅಕ್ಕ ಏನಿಲ್ಲ, ಹೆದರ್ಕೋಬೇಡಿ, ನಾವಿರ್ಬೇಕಾದ್ರೆ ಟೆನ್ಷನ್ ತಗೊಳ್ಬೇಡಿ.
ಅಯ್ಯೋ ಬಾಬೆಗೆ ಬೇಕು ಹೊಂಟದ್ದು ಅಂತ ಅನ್ಸುತ್ತೆ.
ಇಲ್ಲ ಇಲ್ಲ, ನಾನು ಇರ್ಬೇಕಾದ್ರೆ ಹೆದರ್ಕೋಬೇಡಿ.
ಇಡು ಬಾಕ್ಸ್.
ಹಾಂ okay, one second one second one second.
Box open.
ಫುಲ್ಲಾ
ಹಾಂ, ಫುಲ್ ಓಪನ್ ಮಾಡಿ.
ಎಲ್ಲ ಮಣ್ಣಾಗ್ಬಿಟ್ಟಿದೆ ಇದ್ರದ್ದು.
ದೇವಲೋಕನ ಹತ್ರ ಅದು ಯೂಟ್ಯೂಬಲ್ಲಿ ನೋಡಿದ್ರೆ ಹ್ಞೂ ಹೊಂಡ.
ಸ್ನಾನ ಮಾಡಿಸ್ತಾರೆ ಅಷ್ಟೇ.
ಸ್ನಾನ ಮಾಡಿಸ್ತಾ ಇಲ್ಲ ಅಣ್ಣ, ಅದು ಮೈಯೆಲ್ಲ ಗಲೀಜಾಗ್ಬಿಟ್ಟಿರುತ್ತೆ.
ಅದೇನೆ.
ಅದು ಡ್ರೈನೇಜ್ ಪಿಟ್ ಒಳಗಡೆ ಇತ್ತಲ್ವಾ
ಹೌದು ಹೌದು.
ನಮ್ಮ ಬಾಕ್ಸ್ ಎಲ್ಲ ಗಲೀಜಾಗುತ್ತೆ, ವಾಸನೆ ಬರುತ್ತೆ.
ಇಲ್ಲ,
ಅಷ್ಟೆ. ಗುರು ಕಾಮಾಗಿದೆ ಗುರು, ತುಂಬ ಸಿಕ್ಕಾಪಟ್ಟೆ ಕಾಮಾಗಿದೆ.
ಹ್ಞೂ
ನನ್ನ ಪಕ್ಕ ಬನ್ನಿ, ಸಖತ್ ಕಾಮಾಗಿದೆ.
ಕೆಳಗಡೆ ನೀಟಾಗಿದೆ ಅದು.
ಏನೂ ಇಲ್ಲ.
ಸೂಪರ್.
ಅಪ್ಪಿ ವಿಸುತ್ತಾನೆ ಅದು.
Thank you bye.
ಓ ಅಯ್ಯೋ, ಕಚ್ಚಿದ್ರೆ ಮೈ ಕೈ ಎಲ್ಲ ಕೊಳ್ತೋಗ್ಬಿಡುತ್ತೆ.
ಓ, ಇದು ಕೊಳಕ್ ಮಾಡ್ಲೇನೆ ಇದು.
ಅದ್ ಮಣ್ಣುದಾನೆ.
ಕೊಳಕ್ ಮಂಡ್ಲ ಹಾವಿದು ನೋಡಿ.
ಹ್ಞೂ, ಕರೆಕ್ಟು.
Correct.
ಇರಪ್ಪಿ, ಒಂದು ಫೋಟೋ ತಗೋತೀನಿ ಅದು.
ತಗೊಳ್ಳಿ
ಅದೇ ಅವೇ ಸೇಮು.
ಹ್ಞೂ.
ಕೊಡು, ನಾನು ಇಡ್ತೀನಿ.
ಎಲ್ಲೆಲ್ಲ.
ನೋಡುತ್ತೀಯಾ?
ಸ್ನೇಹಿತರೆ, ಈ ರೀತಿ ಹಲವಾರು ಕಡೆಗೆ ಹಾವುಗಳು ಬರ್ತಾ ಇರ್ತವೆ, ಎಲ್ಲರ ಮನೆಗಳಿಗೂ ಬರ್ತಾ ಇರುತ್ತೆ, ಓಡಾಡೋಂಥ ಜಾಗದಲ್ಲಿರುತ್ತೆ, ಪಾರ್ಕ್ಗಳಿರುತ್ತೆ, ಮಕ್ಕಳುಗಳು ಆಟ ಆಡ್ತಾ ಇರ್ತಾರೆ. ಮುಂದಿನ ಸಮಯದಿಂದ ದಯವಿಟ್ಟು ಮಕ್ಕಳು ಯಾರು ಆಟ ಆಡ್ಬೇಕಾದ್ರೆ ದೊಡ್ಡವರು ನೋಡ್ಕೊಳ್ತಾ ಇರಿ. ನೀವು ದೊಡ್ಡವರು ಅಷ್ಟೇ, ನಾಯಿನ ವಾಕಿಂಗ್ ಕರ್ಕೊಂಡು ಹೋಗ್ಬೇಕಾದ್ರೆ ಆಗ್ಬೋದು, ಗಿಡಗಳ ಹತ್ರ ನಾಯಿಗಳು ಹೋಗ್ತಾ ಇರುತ್ತೆ. ಮೊನ್ನೆ ತಾನೇ ಒಂದು ಡಾಬರ್ಮೆನ್ ನಾಯಿಗೆ ಮಂಡಲದ ಹಾವು ಕಚ್ಚಿ ಆ ಒಂದು ನಾಯಿ ಹೋಗ್ಬಿಟ್ಟಿದೆ. ಸೊ ಈ ರೀತಿ ಸುಮಾರು ಹಲವಾರು ಕಡೆ ಇನ್ಸಿಡೆಂಟ್ಗಳಾಗ್ತಾ ಇದೆ. ದಯವಿಟ್ಟು ಕೊಲ್ಲಬೇಡಿ, ಕರೆ ಮಾಡಿ ಅಂತ ಹೇಳ್ತಾ ಏನೇ ಇದ್ರು ಒಂದು ಫೋನ್ ಮಾಡಿ. ಧನ್ಯವಾದ.
Yes bro.
S, so ನೀವು ನೋಡಿದ ಹಾಗೆ ನಾವು ಈ ಒಂದು ರಸಲ್ ವೈಪರನ್ನು ಸ್ಮೂತಾಗಿ ಈಸಿಯಾಗಿ ರೆಸ್ಕ್ಯೂನ ಮಾಡಿದ್ವಿ. ವಿಪಿನ್ ಅವರು ಟ್ರ್ಯಾಕ್ ಮಾಡಿದ್ರೆ ಒಂದು ವೈಪರ್ ಯಾವ ಕಡೆ ಹೋಗಿರ್ಬೋದು, ಎಲ್ಲಿ ಇರ್ಬೋದು ಅನ್ನೋದನ್ನು ಟ್ರ್ಯಾಕ್ ಮಾಡಿ ಆ ಒಂದು ವೈಪರನ್ನು ಸುರಕ್ಷಿತವಾಗಿ ರೆಸ್ಕ್ಯೂ ಮಾಡಿದ್ವಿ. ವಿಪಿನ್ ಅವರೇ, ವೈಪರಿಂದ ಆಗ್ತಕ್ಕಂತಹ ಒಂದು ಕಾಸಸ್, ಅದರ ಒಂದು ಬೈಟಿಂದ ಆಗ್ತಕ್ಕಂಥ ಕಾಸಸನ್ನು ಎಕ್ಸ್ಪ್ಲೈನ್ ಮಾಡ್ತೀರಾ ನಮ್ಮ ವ್ಯೂವರ್ಸ್ಗೋಸ್ಕರ? ಲೆಫ್ಟ್
ಸೊ ನಮ್ಮ ವೈಪರ್ಸ್ಗಳಲ್ಲಿ ನಮಗೆ ಸಿಗುವಂಥ ವೆನಮ್ ಬಂದ್ಬಿಟ್ಟು ಹೀಮೋಟಾಕ್ಸಿಕ್ ವೆನಮ್ ಅಂತ.
ಜೋರಾಗಿ.
ಸೊ ಹೀಮೋಟಾಕ್ಸಿಕ್ ವೆನಮ್ ಬಂದು ಏನು ಮಾಡುತ್ತೆ, ಒಂದ್ಸತಿ ಅದು ನಮಗೆ ಬೈಟ್ ಮಾಡಿದಾಗ ಅದು ನಿಮಗೆ ಅದ್ರ ವೆನಮ್ನ ಒಳಗಡೆ ಇಂಜೆಕ್ಟ್ ಮಾಡುತ್ತೆ. ಅದ್ರದ್ದು ಫ್ಯಾಂಗ್ಸ್ ಹೇಗಿರುತ್ತೆ ಅಂದರೆ, ಅದರದ್ದು ಹಲ್ಲಿನ ಗ್ರಂಥಿಗಳು ಹೇಗಿರುತ್ತೆ ಅಂದರೆ, ಸೇಮ್ ನಮ್ಮ ಸಿರಂಜ ಸಿರಂಜಲ್ಲಿ ಅದು ಮುಂದೆಗಡೆ ನೀಡಲ್ ಇರುತ್ತಲ್ಲ, ಆ ಥರ ಸೇಮ್ ಆ ಥರ ಮಾಡಿಫೈ ಆಗಿರುತ್ತೆ ಅದು. ಸೊ ಅದು ಅದ್ರ ವೆನಮ್ನ ನಿಮ್ಮ ಬಾಡಿ ಒಳಗಡೆ ಅದು ಬೈಟ್ ಮಾಡಿದಾಗ ಕಂಪ್ಲೀಟ್ ವೆನಮ್ನ ಇಂಜೆಕ್ಟ್ ಮಾಡುತ್ತೆ. ಸೊ ಬಾಡಿ ಒಳಗಡೆ ಒಂದ್ಸತಿ ವೆನಮ್ ಹೋಯ್ತು ಅಂದ ತಕ್ಷಣ ಆಟೋಮೆಟಿಕ್ಲಿ ಅದು ಒಂದು ಫಾರಿನ್ ಪಾರ್ಟಿಕಲ್ ನಮಗೆ ನಮ್ಮ ಬಾಡಿಗೆ. ಸೊ ಒಳಗಡೆ ಹೋಯ್ತು ಅಂತ ತಕ್ಷಣ ರಿಯಾಕ್ಷನ್ ಸ್ಟಾರ್ಟ್ ಆಗುತ್ತೆ. ಸೊ ಈಸಿ ಏನು ಅಂತಂದರೆ ಹಿಮೋಟಾಕ್ಸಿಕ್ ಒಳಗಡೆ ಹೋದ ತಕ್ಷಣ ನಿಮ್ಮ ಟಿಶ್ಯೂಸ್, ಸೆಲ್ಸ್ ಎಲ್ಲ ಕೂಡ ಡೆಡ್ ಆಗುತ್ತೆ. ಆ ಜಾಗದಲ್ಲಿ ಏನೂ ಕೆಲಸ ಆಗಲ್ಲ. ಸೊ ಆಟೋಮೆಟಿಕ್ಲಿ ಅಲ್ಲಿ ಪಸ್ ಫಾರ್ಮ್ ಆಗುತ್ತೆ, ಮತ್ತು ಅದು ಆ ಜಾಗ ಕಂಪ್ಲೀಟ್ಲಿ ಡೆಡ್ ಆಗ್ತಾ ಬರುತ್ತೆ. ಸೊ ಇದರಿಂದ ನಮಗೆ ಗೊತ್ತಾಗುತ್ತೆ ಅದು ರಸಲ್ ವೈಪರ್ ಬೈಟ್ ಅಂತ ಅಂದರೆ ಒಂದು ವೈಪರ್ ಬೈಟ್ ಆಗಿರ್ಬೋದು, ಹಿಮೋಟಾಕ್ಸಿಕ್ ವೆನಮ್ ಒಳಗಡೆ ಇದೆ ಅಂತ. ಹಾವು ಕಚ್ಚಿದ್ರೆ ಏನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಕಚ್ತು ಅಂದ ತಕ್ಷಣ ಯಾವುದೇ ಹಾವಾಗಲಿ, ಯೂಶಲಿ ನಮ್ಮ ಜನಗಳಲ್ಲಿ ಒಂದು ಮೂಢನಂಬಿಕೆ ಏನು ಅಂತಂದರೆ, ಕೊಳಕು ಮಂಡ್ಲ ಹಾವು ಕಚ್ಬಿಟ್ರೆ ಕೈಯೆಲ್ಲ ಕೊಳ್ತೋಗ್ಬಿಡುತ್ತೆ, ಕಾಲು ಕೊಳ್ತೋಗ್ಬಿಡುತ್ತೆ, ಮತ್ತೆ ನಮ್ಗೆ ಅದು ಏನು ಉಪಯೋಗನೇ ಬರಲ್ಲ ಅಂತ ಅನ್ಕೊಳ್ತಾರೆ. ಅದು ಆ ಥರ ಏನು ಭಯಪಡೋ ಅವಶ್ಯಕತೆ ಇಲ್ಲ. ಯಾವುದೇ ಹಾವು ಕಚ್ಚಿದ್ರು ನಮ್ಮ ಹಾಸ್ಪಿಟಲ್ಗಳಲ್ಲಿ ಟ್ರೀಟ್ಮೆಂಟ್ ಇದೆ. ಅದನ್ನು ನಾವು ಆ ಒಂದು ಹಾವು ಕಡಿತಕ್ಕೆ ಕೊಡುವಂಥ ಚುಚ್ಚುಮದ್ದನ್ನ ನಾವು ಆ್ಯಂಟಿ ವೆನಮ್ ಅಂತ ಕರಿತೀವಿ. ಸೊ ಆ್ಯಂಟಿ ವೆನಮ್ ಒಂದು ನಿಮ್ಮ ಯಾವುದೇ ಹಾವು ಕಚ್ಚಿದ್ರು ಕೂಡ ನಿಮ್ಮ ಜೀವ ಉಳ್ಸೋಕ್ಕೆ ಇರೋವಂಥ ಒಂದು ಚುಚ್ಚುಮದ್ದು, ಅದು ಒಂದು ಒಂದು ಔಷಧಿ. ಅದು ಎಲ್ಲ ಹಾಸ್ಪಿಟಲಲ್ಲಿ ಕೂಡ ನಿಮ್ಗೆ ಅದು ಸಿಗತ್ತೆ, ಮತ್ತು ಎಲ್ಲ ಗೌರ್ಮೆಂಟ್ ಹಾಸ್ಪಿಟಲ್ ಕೂಡ ನಿಮ್ಗೆ ಅದು ಫ್ರೀಯಾಗಿ ಪ್ರೊವೈಡ್ ಆಗುತ್ತೆ. ಸೊ ಯಾವುದೇ ಹಾವು ಕಚ್ಚಿದಾಗ ನೀವು ಭಯಪಡೋ ಅವಶ್ಯಕತೆ ಇಲ್ಲ. ಅದು ಕೊಳಕು ಮಂಡಲ ಆಗಿರಲಿ ಅಥವಾ ಯಾವುದೇ ಹಾವಾಗಿರಲಿ, ನೀವು ತಕ್ಷಣ ಹಾಸ್ಪಿಟ್ಲಿಗೆ ಹೋದರೆ ನಿಮಗೆ ಆ್ಯಂಟಿವೆನಮ್ಮಿಂದ ನೀವು ಖಂಡಿತವಾಗ್ಲೂ ಬದುಕ್ಬೋದು.
ಮತ್ತೆ ಹಲವಾರು ಜನಗಳು ಈ ಒಂದು ನಾಟಿ ಮದ್ರಲ್ಲಿ ನಾಟಿ ಮದ್ದು ಅಂತ ಟೈಮನ್ನು ವೇಸ್ಟ್ ಮಾಡೋದ್ರಿಂದ ಗ್ಯಾಂಗ್ರೀನು ಹೆಚ್ಚಾಗಿ ಆಗುವಂಥ ಸಾಧ್ಯತೆಗಳಿದೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ವಿಪಿನ್?
ಖಂಡಿತವಾಗ್ಲೂ ಹೌದು. ಅದೊಂದು ನಮ್ಮ ಇಂಡಿಯಾದಲ್ಲಿ ಒಂದು ಬಿಗ್ಗೆಸ್ಟ್ ಮಿಸ್ಟೇಕ್ ಅಂತಲೇ ನಾವು ಅನ್ಬೋದು. ಏನು ಅಂತಂದರೆ ನಮ್ಮ ಹಳ್ಳಿ ಜನಕ್ಕೆ ಅಥವಾ ಸ್ವಲ್ಪ ಇಲ್ಲಿಟ್ರೇಟ್ಸ್ಗಳಿಗೆ ನಾವು ಎಜುಕೇಟ್ ಮಾಡ್ತಾ ಇದೀವಿ, ಅದ್ರ ಬಗ್ಗೆ ಅವ್ರಿಗೆ ಐಡಿಯಾ ಇಲ್ಲ. ಒಂದ್ಸತಿ ಅದು ಜನಕ್ಕೆ ಮಾಹಿತಿ ಮುಟ್ಟಿದ್ರೆ ಅವರು ನೆಕ್ಸ್ಟ್ ಅದನ್ನು ಅವರು ಆ ಥರ ಒಂದು ಪ್ರಾಕ್ಟೀಸ್ನ ಕೂಡ ಸ್ಟಾರ್ಟ್ ಮಾಡ್ಕೊಳ್ತಾರೆ. ಆದರೆ ಇವಾಗ ಇರುವಂಥ ಒಂದು ಒಂದು ಮಿತ್ ಪ್ರಾಕ್ಟೀಸ್ ಏನು ಅಂತಂದರೆ ಅದು ನಾಟಿ ಔಷಧಿಗೆ ಹೋಗೋದು ಅಥವಾ ಮಂತ್ರ ಹಾಕೋಕೆ ಹೋಗೋದು ಈ ಥರ. ಸೊ ಯಾವುದೇ ಹರ್ಬಲ್ ಟ್ರೀಟ್ಮೆಂಟ್ಸ್ ಆಗಲಿ ಅಥವಾ ಯಾವುದೇ ನಿಮ್ಮ ಲೋಕಲ್ ರೆಮಿಡೀಸ್ ಆಗಲಿ ನಿಮ್ಮ
ಹೋಮ್ ರೆಮಿಡೀಸ್ ಕೂಡ ವರ್ಕ್ ಆಗಲ್ಲ.
ಖಂಡಿತವಾಗ್ಲೂ ಆಗಲ್ಲ,
ಮಂತ್ರ ಹೇಳೋದು ಬರೀ ಕಿವಿ ಕೇಳುತ್ತಷ್ಟೇ, ದೇಹಕ್ಕೇನು ಪರಿಣಾಮ ಮಾಡಲ್ಲ.
ಖಂಡಿತವಾಗ್ಲೂ ಆಗಲ್ಲ. ಯಾಕಂದರೆ ಹಾ ನಾನು ಆಗಲೇ ಹೇಳ್ದಂಗೆ ಹಾವಿನ ವಿಷ ನಿಮ್ಮ ಬಾಡಿ ಒಳಗಡೆ ಇಂಜೆಕ್ಟ್ ಆಗಿರುತ್ತೆ, ಮತ್ತು ಅದು ನಿಮ್ಮ ಥ್ರೂ ಅದು ನಿಮ್ಮ ವೆಯ್ನ್ಸ್ ಅಥವಾ ನಿಮ್ಮ ಬ್ಲಡ್ ಸ್ಟ್ರೀಮ್ಸಲ್ಲಿ ಸೇರ್ಕೊಂಡಿರುತ್ತೆ. ಅದನ್ನು ಅಷ್ಟು ಈಸಿಯಾಗಿ ನ್ಯೂಟ್ರಲೈಸ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅದನ್ನು ನ್ಯೂಟ್ರಲೈಸ್ ಮಾಡಬೇಕು ಅಂದರೆ ಅದಕ್ಕೆ ನಿಮಗೆ ಆ್ಯಂಟಿವೆನಮ್ ಮಾತ್ರನೇ ಬೇಕಾಗಿರೋದು. ಹಾವು ಕಚ್ತು ಅಂದಾಗ ಒಳಗಡೆ ನೀವು ಅದ್ರ ಮೇಲ್ಗಡೆ ಸೊಪ್ಪು ಹಾಕೋದು ಅಥವಾ ಇನ್ನೊಂದೇನೋ ಹಾಕೋದು ಇದೆಲ್ಲ ಅವಶ್ಯಕತೆ ಇಲ್ಲ. ಮತ್ತು ಅದರಿಂದ ಏನೂ ಉಪಯೋಗ ಕೂಡ ಇಲ್ಲ. ಮತ್ತು ಮಂತ್ರ ಹಾಕೋದು ಕೂಡ ಅಷ್ಟೇ, ಸೂರ್ಯ ಅವ್ರು ಹೇಳ್ದಾಗೆ ಮಂತ್ರ ಹಾಕೋದ್ರಿಂದನೂ ಕೂಡ ಏನೂ ಉಪಯೋಗ ಇಲ್ಲ. ನೀವು ಹಾವು ಕಚ್ಚಿದಾಗ ಹಾಸ್ಪಿಟ್ಲಿಗೆ ಬರಬೇಕು, ಅದೊಂದೇ ನಿಮಗೆ ಇರೋವಂಥ ಒಂದು ದಾರಿ.